ಹಾಯ್ ಮಾತ್ರೆಗ್ಲ, ಎಂಚೊಲ್ಲರು? ಇತ್ತೆ ಯಾನ ಮಕ್ಕಳನ್ನ ಅಮ್ಮ ಮೀನ್ ಕನರೆ ಪೋಂದುಲ್ಲ. ಅಲೇ ಇತ್ತೆಂಗುಲು ಮೀನಿನ ಅಡೆಗ್ ಬತ್ತ. ಮಾಂಜಿ, ಬೂತೈ, ಬಂಗುಡೆ, ಕೊಕ್ಕರ್ ಬೇತೆ ಬೇತೆ ಮೀನಿತ್ತುಂಡು. ಅಂಡ ಇತ್ತೆ ನವರಾತ್ರಿ ಶುರು ಆಂಡತೆ, ಐಕ್ ಮೀನಿಗೆ ಡಿಮಾಂಡ್ ಕಮ್ಮಿ. ಅಂಚ ಮೀನ್ಲ ಒಂತೆ ಒಂತೆ ಕನ್ಪಿನಿಗೆ. ಎಂಕುಲು ರಡ್ಡ್ ಬಗೆದ ಮೀನಿಗೆ ತೊಂಡ, ಒಂಜಿ ಸಾರುಕ್ ಒಂಜಿ ಫ್ರೈಕ್. ಫ್ರೈ ಎಂಕ್ ಬೋಡೆ ಅತೆ. ಅಲೇ ಉಂದೆ ಸಿರಿ ಫಿಶ್ ಸ್ಟಾಲ್. ಬಕ್ಕ ಎಂಕುಲು ಸ್ನಾಕ್ಸ್ ಕನ್ನರೆ ಪೋಯ. ಇತ್ತೆ ಎಂಚಲ ರಜೆ ಅತೆ, ಇಲ್ಲಡ್ ಕುದೋಂಡು ತಿನ್ನರೆ ಆಪುಂಡು. ಬಕ್ಕ ಎಂಕುಲು ಪ್ರಭು ಕ್ರೀಮ್ ಪಾರ್ಲರ್ಗ್ ಪೋದು ಐಸ್ ಕ್ರೀಮ್ ಕಂತ. ಅಲೇ ಒಂದು ಹೊಸ ವೃತ್ತದ ಬಯ್ಯಡ್ Inauguration ಉಂಡು. ಇತ್ತೆ ಎಂಕುಲು ಇಲ್ಲಾಗ್ ಬತ್ತ. ಅಮ್ಮಗ್ ಜೋರ್ ಬಡ ಉಂಡು. ಇತ್ತೆ ಎಂಕುಲು ವನಸ್ ಮಲ್ಪರೆ ಉಂಡು. ಎಂಕುಲು ಸಾಮಾನ್ ಕೊಂತೀನಿ. ಐಸ್ ಕ್ರೀಮ್ ಕಂತ, ಚಿಪ್ಸು, ಚಕ್ಕುಲಿ ಪೂರ ತಂತ. ವನಸ್ಪುರ ಆದ್ ಎಂಕುಲು ಬಯ್ಯಾಡ್ ಹೊಸಮಾರು ದೇವಸ್ಥಾನದಡೆ ಬತ್ತ. ದಿವಂಗತ ಮಧ್ವರಾಯ ಭಟ್ರನ ಸ್ಮರಣಾರ್ಥಕವಾದ ಹಳೆ ವಿದ್ಯಾರ್ಥಿ ಸಂಘ ಪೊಸಮಾರು ಮೊಕಲ್ನ ಮುತಾಲಿಕೆಡ್ ಈ ವೃತ್ತನ ಮಲ್ತೇರ್. ಇತ್ತೆ ನೂತನ ವೃತ್ತದ ಬೊಕ್ಕ ದಿವಂಗತ ಮಧ್ವರಾಯ ಭಟ್ರನ ಮೂರ್ತಿದ ಉದ್ಘಾಟನಾ ಸಮಾರಂಭ ನಡೆತೊಂಡುಂಡು. ಈ ಕಾರ್ಯಕ್ರಮ ಬಾರೀ ಒಂಜಿ ಪೊರ್ಲುಡು ನಡೀತುಂಡು. ಹೊಸಮಾರು ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯರಿಗ್ ಅಭಿನಂದನೆ. ಎನ್ನ ಚಾನೆಲ್ಗೆ ನಿಕಲು ನನಲ ಸಬ್ಸ್ಕ್ರೈಬ್ ಮಲ್ತುಜಾರೆ, ಮಲ್ದುಜಾರ್ಲ ಇತ್ತನೆ ಮಲ್ಪುಲೆ. ಬಾಯ್.